ನೂರ ಐವತ್ತು ವರ್ಷಗಳ ಕಾಲ ಬದುಕ್ತಿದ್ರಂತ ಅದನ್ನ ವರ್ಷವಾಗಿ ನೂರ್ ವರ್ಷಕ್ಕೆ ವಿಂಗಡಣೆ ಮಾಡಿದ್ರು ಹೆಂಗಪ್ಪ ಅಂದ್ರ ಹತ್ತಕ ಹಕ್ಕಿ ಇಪ್ಪತ್ತಕ ನಕ್ಕಿ ಮೂವತ್ತಕ್ಕ ಮುರುಕ ನಲವತ್ತಕ್ಕ ನಾಚಕಿ ಐವತ್ತಕ ಅರಿವು ಅರವತ್ತಕ ಮರಿವು ಎಪ್ಪತ್ತಕ ಯೋಗಿ ಎಂಬತ್ತಕ ಹೋಗಿ ತೊಂಬತ್ತಕ್ಕ ರೋಗಿ ನೂರಕ್ಕ ಒತ್ಕಂಡ ಇಲ್ಲೇ ಕೂತೀರಿ ಯಾವ ಇಟ್ಟತನ ಕಾಣ್ಲಿ ನೋಡಿ ಈ ಕಾಲದ ಜನ ಹೆಂಗಪ್ಪ ಅಂದ್ರ ಐವತ್ತು ಕಿಳಿಸಿವಿ ಯಾತಾರಪ್ಪ ಅಂದ್ರ ಹತ್ತಕ್ಕ ಸುಪ್ಪರ್

ಮುಖಂದವ್ರು ಸಿಕ್ಕಂದರ್ ಲೇ ಪಿತ್ರ ಫಿಲಮ್ ಆಗನ ಮುಖಂದರ್ಕ ಸಿಕ್ಕಂದರ್ಲಿ ಅದು ಹಿಂದಿ ಫಿಲಿಮು ಇಲ್ಲಿ ಬಾಯಲ್ಲಿ ಗಜದ ಗಡ ಭೋಗಣಿ ಇದು ಬೇಕಾಗಿತ್ತು ನನಗೆ ನೀ ಹೇಳ್ತೆ ಅಂತನ ಕರಿಸಿ ನಾ ಸುಮ್ಮರೆ ಸುಮ್ ಯಾವ್ದು ಪಿಚ್ಚರ್ ಅದು ಇದು ಹೇಳ್ ಹೇಳ್ ಹಿಂದಿ ಪಿಕ್ಚರ್ ಧೈರ್ಯವಾಗಿ ಹೇಳ್ಣಿ ಅಯ್ಯ ಹೇಳವ್ವ ಮುಖಂದರ್ಕ ಸಿಕ್ಕಂದರು ಸಿಕ್ಕಂದ ಇಲ್ಲೇ ತಪ್ಪಾಗೈತೆ ಅದು ನಂದು ನಿನ್ನ ಬಾಯಿಗೆ ಇರಬೇಕಾಗಿತ್ತು ಏನು ನಾಲ್ಗಿ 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 ಏನು ಇರಬೇಕಾಗಿತ್ತು ನಾಲ್ಗಿ ಯಾಕಾ ಅಮ್ಮನ ಹೊಳ್ತೈತಿ ನಂದು ಹೊಳಂಗಿಲ್ಲ ರೀ ಓ ಅದಕ್ಕೆ ತಗೊಂಡೆ ನಿಂದ ಬಾಯಿಗೆಟ್ಟಿ ಹುನ್ರಿ ನಾಲ್ಗಿ ಹುನ್ರಿ ಏ ಅಪ್ಪ ಒಳ್ಳೆ ಅಪ್ಪ ಚಲ ತವೆ ಯಾಣೆ ದೇವದು ಸರಿ ನಾನು ಓಡಿ ಜಾಡೆ ಪಿಚರಾಲಿ ಗೊತ್ತಿನ್ರಿ ಯಾವುದು ಎರಡು ಕಾಲು ಗುಡ್ಡದ ಮೇಲೆ ಕೈ

ಇಡೋದು ಇಟ್ಟಪ್ಪ ಇಡೀ ಊರನ್ ಮುಂದನೆ ಇಟ್ಟೆ ನಾಲ್ಗಿರೀ ಅದಪ್ಪ ಇಲ್ಲೇ ಇಲ್ಲೇ ನೋಡಿದ ಮೂರನೇ ಪಿಕ್ಚರ್ ಯಾವ್ದು ಗೊತ್ತೇನ್ರಿ ಸರ ಯಾವುದು ಸುಖ ಸಂಸಾರದಲ್ಲಿ ಬಾಳೆಲ ಸುಖ ಸಂಸಾರದಾಗ ಹನ್ನೆರಡು ತೂತ ಇನ್ನೊಂದ್ ಹದ್ನಾಕ ಇದ್ರಿ ಅದ್ ಪಿಕ್ಚರ್ ಸುಖ ಸಂಸಾರದಲ್ಲಿ ಹನ್ನೆರಡು ಸೂತ್ರಗಳು ಸೂತ್ರ ರೀ ಇಲ್ಲ

அவருக்கு மன்னிக்கலாம்.

ಏನಪ್ಪ ಅವಾಗಿಂದ ಬರೀ ಉಂಗುರುಗುದಾಗ ನೋಡಕತ್ತೀರಿ ಅದ್ರೊಳಗೊಂದು ಉದ್ದ ಅಂದೈತೆ ಅದು ನೋಡ್ರಲ್ಲ ನಿನಗೇನು ಕಾಣ್ತಪ್ಪ ಉತ್ಯ ಅದು ಬಾಯ್ಲಿ ಮೂಗು ಉದ್ದ ಅಂದೊಂದು ಮೂಗು ಐತೆ ಒಂದು ಮೂಗು ನೋಡ್ರಿ ನೀವು ಅದು ತೋರಿಸ್ತನ ಕುತ್ನ್ಯಪ್ಪ ನ ನಾನು ಏನು ಅಂದಿಲ್ಲ ನಿನಗೆ ನೋಡು ಕಂಡಿಲ್ಲ ಅಂದ್ರೆ ಒಳಪ್ಪ ತೋರಿಸ್ತೀನಿ ಬಾ ಬೇ ಏ ಇನ್ನೊಂದು ಸಲ ಇನ್ನೊಂದು ಸಲ ಸರ ನಾಲ್ಕು ಮಂದಿ ಹೆಗ್ಗಲ ಮ್ಯಾಲ ನಿನ್ನವರಲಿ ಉರ್ವರ್ಗ ಊರಿ ಚೀಸು ಇಲ್ಲಿ ಬಾಯ್ಲಿ तो का उन्ना तो का यहूवा प्यार है यहूवा ये लोग के तुम्हारे दरने हुआ तो गुरु इंग बाणी ना कार्यक्रम वाले ऊपर हाल है नहीं बेकार दंग हाँ बेकार मत बेकार दंग वो तो नानो मातर तो नाना मेकअप पर स्कूल कार्यक्रम स्टेटस

ಅದು ಸಾಂಗ್ ಚಲೋ ಆಡಾಡು ಹಾಡ್ ಹಾಡ್ರೆ ಹಾ ಹಾಡ್ತೀನಿ ಸರ್ ಆಡು ಹಾಡ್ರೆ ಸರ್ ಸರ್ ಹಾಡ್ತೀನಿ ನೋಡ್ರಿ ಸರ್ ಹಾಡೋಲಿ ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೆ ಇಲ್ಲೇ ನಮಗೆ ಬಜಿನ ಪದ ಮಾಡಕ ಕರೆಸಿಲ್ಲ ಮತ್ತೆ ಅದು ಕರೆಸಾರ ಹುರ್ ಬರಂತ ಹಾಡಾಡ ಕರೆಸಾರ ತಡಿ ತಡಿ ಸತ್ತಿ ಗಿತ್ತಿ ಹಾ ಹಾಡ್ತು ಚಲೋ ತಗೋ ಹುರುಪ ಹಾ ಹತ್ತೆ ಬರ್ತೆ ಜಲ್ಲಾ ಹುಡುಗಿ ಹತ್ತರ ಬಸ ಬಂದಾಯು ಪಲ್ವಿ

நமக்கு ஜர்ட

மணிதே தகர்த்தி மது ஆட் சரக்கி பாரே சரள சனி பாரே சரள நின் நீ ஏதூ மர எது கட்டி எட்டி ஜீவோ மர நீ

ಯಾ ಅನ್ ತಡಿ ತಡಿ ಹಾ ತಡಿ ಯಾರು ಸಮಾಧಾನ ಮಾಡ್ ತಡಿ ಏ ಏನು ಕೊಟ್ಟಿದ್ದೀ ನಾನು ಬೆಲ್ಟ್ ಹಾಕಿಕೊಂಡು ಬಂದಿದ್ದೆ ಹಾ 벨ಟಿನ್ ಪಟ್ಟಿ ಕೊಟ್ಟಿ ನಿನ್ ಕೈಯಾಗ ನೀವು ಯಾರು ತಪ್ ತಳ್ಕೋಬಾರೆ 벨ಟರ್ ಪಟ್ಟಿ ಕೊಟ್ಟಣ ಹಾ ಬಡಲಿ ಉತೆ ಅವರು ಗೊತ್ತಾಗ್ಲಿಕ್ಕೆಂದ್ರ ನೀ ಹೇಳ ಒಟುರಿ ಹಾ ಸರಿ ಡೈಲಾಗ್ ತಗೋ ಈಗ ಡೈಲಾಗ್ ಹಾ ಹೇಳ್್ರಿ ಸರ್ 나 ಯಾರು 나 ನಮ್ಮ ಅಪ್ಪನ ಮಗ ಲೇ ನೀ ನಿಮ್ಮ ಅಪ್ಪನ ಮಗನದಿ ಎಲ್ಲಾರಿಗೂ ಗೊತ್ತೈತಿ ಡೈಲಾಗ್ ತಗೋ ಡೈಲಾಗ್ ಓ ಡೈಲಾಗ್ ಅನಾ ಯಾರಿ ಹಾ நீ காசு மக மரண்ட் காசப்பாத்தி அய்ய அய்யோ நன் சுஜாத்த நான் டார்லிங் தம்மா வந்து முட்டானி ஐஸ் கிரீம் ನಾ ಸುಗ್ಯಾತ್ ಅಂತ ಆಮೇಲೆಪ್ಪ ಮತ್ತೆ ಆಕಿ ಗಂಡ ಅದೀನಿ ಶೆಡ್ ಬಿಚ್ಚಿನ ಆಲ್ಕಿ ಸುಜಾತನ ಮನಿಗ್ ಓದೋತ್ನ್ಯಾಗ ತಿಳ್ಕೊಬೇಕಾಯ್ತು ಸಣ್ಣದೊಂದು ಜೋಡು ಆರ್ ನಂಬರ್ ಚಪ್ಪಲಿ ಇದ್ವ ಅಲ್ಲಿ ಆಕಿನ ಗಂಡ ಅಂತ ಗೊತ್ತಾಗ್ಲಿಲ್ಲ ನನಗೆ ಇವತ್ತ ಗೊತ್ತಾತು ನನ್ನ ಕೈಗೆ ಯಾಕೆ ಆಚಿ ನೀನು ಹೇಳ್ತೀ ಲೈನ್ ನೋಡ್ಯಾಕ ಹ್ಮ್ ತಗ ನಾ ಯಾರು ನಾ ಯಾರು ಮರ ಮತ್ತೆ ಅದ ಮತ್ತ ಅದ ಡೈಲಾಗ್ ತಗೋ ನಿಂದ್ರಸ್ಬೇಡ

సి <Marvel> <Judy> <s Paulo> <home>